ಉಜಿರೆಯ ಎರ್ನೋಡಿ ಕ್ರಾಸ್ ಬಳಿ ಯಾರೂ ಕಂಡು ಕೇಳರಿಯದ ರೀತಿಯಲ್ಲಿ ಭೀಕರ ರಸ್ತೆ ಅಪಘಾತವೊಂದು ಇಂದು ನಡೆದಿದೆ. ಈಗ ಬಸ್ ಬರುತ್ತೆ, ಬಸ್ ಹತ್ತಿ ಬೇಗ ಮನೆಗೆ ಹೋಗಬೇಕು, ಬಿಸಿಲು ಬೇರೆ, ಮನೆಗೆ ಹೋಗಿ ದಣಿವಾರಿಸಬೇಕು ಎಂದೆಲ್ಲ ಅಂದ್ಕೊಂಡು ಬಸ್ಗಾಗಿ ಕಾಯುತ್ತಿದ್ದ ಇಬ್ಬರು ಅಮಾಯಕರು ಅರೆಕ್ಷಣದಲ್ಲಿ ತಾವು ಮನೆ ಸೇರೋದು ಬಿಟ್ಟು ಮಸಣ ಸೇರ್ತೇವೆ ಅನ್ನೋ ಊಹೆನೂ ಬಂದಿರಲಿಕ್ಕಿಲ್ಲ. ಆದರೆ ವಿಧಿ ಲಿಖಿತವೇ ಬೇರೆಯಾಗಿತ್ತು. ಅವರಿಬ್ಬರ ಪಾಲಿಗೆ ಯಮ ಲಾರಿ ಚಾಲಕನ ಮೂಲಕ ತಮ್ಮನ್ನ ಕರೆದೊಯ್ಯಲು ಲಾರಿ ಮುಖೇನ ಬಂದಿದ್ದ. ಹೌದು, ಉಜಿರೆಯ ಎರ್ನೋಡಿಯಲ್ಲಿ ಓರ್ವ ಮಹಿಳೆ ಹಾಗೂ ಪುರುಷ ಬಸ್ಗಾಗಿ ಕಾಯುತ್ತಿದ್ದ ವೇಳೆ ಲಾರಿ ಚಾಲಕನು ವೇಗವಾಗಿ ಬಂದು ಈ ಪಾದಚಾರಿಗಳಿಬ್ಬರ ಮೇಲೆ ಲಾರಿ ಹತ್ತಿಸಿದ ಪರಿಣಾಮ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಅಪಘಾತದಿಂದ ರಕ್ತದ ಓಕುಳಿಯೇ ಆಗಿತ್ತು. ಇದಕ್ಕೆ ಯಾರನ್ನ ದೂಷಿಸಬೇಕು, ಯಾರನ್ನ ಕಾರಣೀಕರ್ತನನ್ನಾಗಿಸಬೇಕು ಅನ್ನೋದೇ ಒಂದು ದೊಡ್ಡ ಕನ್ಫ್ಯೂಷನ್ ಆಗಿದೆ. ಹೌದು, ಅಮಾಯಕರಿಗೆ ಡಿಕ್ಕಿ ಹೊಡೆದಿದ್ದಲ್ಲದೆ ವಿದ್ಯುತ್ ಕಂಬ ನೆಲಕ್ಕುರುಳಿ ಸಮೀಪದ ಕಟ್ಟಡಕ್ಕೂ ಹಾನಿಯುಂಟಾಗಿದೆ. ಎರ್ನೋಡಿ ತಿರುವಿನಲ್ಲಿ ನಡೆದಂತಹ ಇಂದಿನ ಭೀಕರ ಅಪಘಾತವು ಅದೆಷ್ಟೋ ಪ್ರಶ್ನೆಗಳ ಹುಟ್ಟಿಗೆ ಸಾಕ್ಷಿಯಾಗಿದೆ. ಹಾಗಾದ್ರೆ ಅಲ್ಲಿದ್ದ ವಿದ್ಯುತ್ ಕಂಬವೇ ಇದಕ್ಕೆ ಕಾರಣವಾಯ್ತಾ? ಇದಕ್ಕಿಂತ ಮುಂಚೆನೆ ರಸ್ತೆ ಅಗಲೀಕರಣ ಆಗುತ್ತಿದ್ದರೆ ಈ ಅಪಘಾತ ಸಂಭವಿಸುತ್ತಿರ್ಲಿಲ್ವಾ? ರೋಡ್ ಮಾರ್ಜಿನ್ನಿಂದಾಗಿ ಈ ಅವಘಡ ನಡೆಯಿತಾ? ಇನ್ನು ಚಾಲಕನ ವೇಗ ಹಾಗೂ ನಿರ್ಲಕ್ಷ್ಯದಿಂದಾಗಿ ಇಬ್ಬರು ಅಮಾಯಕರ ಸಾವಾಗಿ ಅವರ ಕುಟುಂಬದವರಿಗೆ ಹೊಣೆ ಯಾರು?
ವಿಷಯ ಏನಂದ್ರೆ, ಆಚೆಯಿಂದ ಲಾರಿ ಓವರ್ ಸ್ಪೀಡ್ ಆಗಿ ಬಂದ ಕಾರಣ ಒಂದು ಕಾರು ಈಚೆ ಹೋಗ್ತಿತ್ತು. ಅದನ್ನು ನೋಡಿ ಅವನು ಲೆಫ್ಟ್ಗೆ ಹೊಡ್ಕೊಂಡು ಅಲ್ಲಿ ಅಂಗಡಿಗೆ ಹೊಡೆದು ಇಬ್ರು, ಒಂದು ಹೆಂಗಸು ಮತ್ತೆ ಒಂದು ಗಂಡಸು ಅಲ್ಲಿ ನಿಂತಿದ್ರು. ಅವ್ರಿಗೆ ಹೊಡೆದು ಈಚೆ ಲಾರಿ ಹೊಡ್ಕೊಂಡು ಕಂಬಕ್ಕೆಲ್ಲ ಹೊಡೆದು ಎರಡು ಜೀವ ಹೋಗಿದೆ. ಮತ್ತೆ ಇದೆಲ್ಲ ಸ್ವಲ್ಪ ಹಾನಿಯಾಗಿದೆ. ಅಂದ್ರೆ ಲಾರಿಯ ಒಂದು ಓವರ್ ಸ್ಪೀಡ್ ಅಂತ ಹೇಳ್ಬೋದು. ಅವನು ಡ್ರೈವಿಂಗ್ ಅಲ್ಲಿ ಡ್ರಿಂಕ್ಸ್ ಮಾಡಿದ್ದ, ಓವರ್ ಡ್ರಿಂಕ್ಸ್ ಇತ್ತು ಮತ್ತೆ ಓವರ್ ಸ್ಪೀಡ್ ಅಲ್ಲಿ ಇದ್ದ. ಆದ ಕಾರಣ ಈ ಆಕ್ಸಿಡೆಂಟ್ಗೆ ಕಾರಣ ಅಂತ ಹೇಳ್ಬೋದು. ಮತ್ತೊಂದು ಸಿಂಗಲ್ ವೇ ಇದರಲ್ಲಿ ಇದರಲ್ಲಿ ಸ್ಲೋ ಬರಬೇಕು. ಅವರ ಡ್ರೈವಿಂಗ್ ಸ್ಪೀಡಲ್ಲಿ ಇಷ್ಟು ಆಗ್ಲಿಕ್ಕೆ ಕಾರಣ ಅಂತ ಹೇಳ್ತೇವೆ ನಾವು. ಒಂದು ನಮ್ಗೆ ಆಚೆಯಿಂದ ಇದು ಇಲ್ಲಿ ಬಿಲ್ಡಿಂಗ್ ಎಲ್ಲ ಅಡ್ಡ ಇದೆ, ಕಾಣಲ್ಲ ಎದುರು ಗಾಡಿ. ಮತ್ತೆ ಓವರ್ ಸ್ಪೀಡ್ ಬಂದ್ರೆ ಅಲ್ಲಿ ಕಣ್ ಟರ್ನ್ ಸ್ವಲ್ಪ ದೊಡ್ಡದಿದೆಯಲ್ಲ, ಆದ ಕಾರಣ ಎದುರು ಗಾಡಿ ಕಾಣೋದಿಲ್ಲ. ಸ್ಲೋ ಅಲ್ಲಿ ಇದ್ದಿದ್ರೆ ಏನಾಗ್ತಿರ್ಲಿಲ್ಲ. ಓವರ್ ಸ್ಪೀಡಿಂದಲೇ ಈ ಆಕ್ಸಿಡೆಂಟ್ಗೆ ಕಾರಣ ಅಷ್ಟೇ.
ಚಾಲಕ ಕುಡಿದು ಲಾರಿ ಚಾಲನೆ ಮಾಡಿ ಈ ಅಪಘಾತ ಮಾಡಿದ್ದಾನೆ ಅನ್ನೋದು ಪಬ್ಲಿಕ್ ಒಪಿನಿಯನ್. ಅದಕ್ಕೆ ಪೂರಕ ಮಾಹಿತಿ ಇನ್ನೂ ಕೂಡ ಲಭ್ಯವಾಗಿಲ್ಲ. ಎರಡು ಜೀವವನ್ನ ಕಳೆದುಕೊಂಡ ಕುಟುಂಬಸ್ಥರ ಸ್ಥಿತಿ ಮನ ಕಲಕುವಂತಿತ್ತು. ಈ ಬಗ್ಗೆ U plus TV ಕಲೆ ಹಾಕಿದ ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಇಲ್ಲಿ ನಾವು ಎಸ್ ಡಿ ಎಂ I ಟಿಯಲ್ಲಿ ಕೆಲಸ ಮಾಡ್ತಾ ಇರೋದು. ಅಂದರೆ ನನಗೆ ಒಂದು ಮೂರು ಗಂಟೆಗೆ ಒಂದು ಮೆಸೇಜ್ ಬಂತು, ಅಲ್ಲಿ ಅಲ್ಲಿ ಯಾರೋ ಆಕ್ಸಿಡೆಂಟ್ ಆಗಿದೆ ಅಂತ. ಅದು ನನ್ನ ತ ಅಕ್ಕಂದು ಅಂತ ನನಗೆ ಅಷ್ಟು ಕನ್ಫರ್ಮ್ ಇರಲಿಲ್ಲ. ಮತ್ತು ಎಲ್ಲ ನೆರೆಕರೆಯವರ ಹತ್ರ ಕೇಳಿದಾಗ ಮತ್ತು ಅಲ್ಲಿ ಸ್ಪಾಟ್ ಆದಂಥ ಸ್ಥಳದಲ್ಲಿ ಕೇಳಿದಾಗ ನನಗೆ ಮೇಲ್ನೋಟಕ್ಕೆ ಅವರದ್ದೇ ಅವರೇ ಆ ಟೈಮಲ್ಲಿ ಬಂದದ್ದು ಅಲ್ಲಿಗೆ, ಅಲ್ಲಿ ರಿಂಜಾಲ್ ಚಿಕನ್ ಅಂಗಡಿಗೆ ಅಂತ ಬಂದದ್ದು. ಆಗ ನಾನು ಕೂಡಲೇ ಅಲ್ಲಿಂದ ಬಾಡಿ ನೋಡಲು ಇಲ್ಲಿ ಹಾಸ್ಪಿಟಲ್ಗೆ ಬಂದಿದ್ದೆ. ಇಲ್ಲಿ ಬಾಡಿ ನೋಡುವಾಗ ಅವ್ರದ್ದೇ ಅಂತ ಕನ್ಫರ್ಮ್ ಆಯಿತು ನನಗೆ.
ನನ್ನ ದೊಡ್ಡಮ್ಮನ ಮಗ ಅವನು ಈಗ ಆ್ಯಕ್ಸಿಡೆಂಟ್ ಆದ ಸ್ಪಾಟಲ್ಲಿ ನಾವು ಇರಲಿಲ್ಲ. ಸ್ವಲ್ಪ ಆದ ನಂತರ ಗೊತ್ತಾಗಿ ಬಂದೆವು ನಾವು. ನಾವು ಬೇರೆ ಕಡೆಯಲ್ಲಿ ಹತ್ತಿರ ಹತ್ತಿರದಲ್ಲಿ ಇದ್ದೇವೆ ನಾವು. ಒಂದು ಶ್ರಮದಾನದ ಕೆಲಸ ಮಾಡ್ತೀವಿ. ಆಗ ಬರುವಾಗ ಡೆತ್ ಆಗಿತ್ತು. ನೋಡಿ ಮತ್ತೆ ಒಂದು ಆಂಬುಲೆನ್ಸಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಬಂದೆವು.
ನಮ್ಮ ಮನೆಯಿಂದ ಎದುರುಗಡೆ ಫಸ್ಟಿಗೆ ಟ್ರಾನ್ಸ್ಫಾರ್ಮರ್ಗೆ ಇದಾಯಿತು, ಶಾರ್ಟ್ ಆಯಿತು. ಆಗ ಲೈಟೆಲ್ಲ ಆಫ್ ಆಯಿತು. ಆಗ ಎಂತಂತ ನೋಡುವಾಗ ದೊಡ್ಡ ಸೌಂಡೆಲ್ಲ ಬಂತು. ಮತ್ತು ನೋಡುವಾಗ ಈ ಥರ ಇಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಇಬ್ಬರು ಸ್ಪಾಟಲ್ಲಿ ಸೇರಿದ್ರು. ಆಗ ಜನ ಎಲ್ಲ ತುಂಬ ಸೇರಿದ್ರು.
ಅರೆ ಕ್ಷಣದಲ್ಲಿ ಎರಡು ಜೀವದ ಪ್ರಾಣ ಪಕ್ಷಿಯೇ ಹಾರಿ ಹೋಗಿತ್ತು. ಇದಕ್ಕೆ ಯಾರನ್ನ ಹೊಣೆ ಎಂದು ಹೇಳಲು ಸಾಧ್ಯ ಆಗ್ತಾ ಇಲ್ಲ. ಈ ಬಗ್ಗೆ ವಾಹನ ಚಾಲಕರು ಎಚ್ಚೆತ್ತುಕೊಂಡು ಮುನ್ನಡೆದ್ರೆ ಇಂತಹ ಅಮಾಯಕರ ಜೀವವನ್ನ ಉಳಿಸಬಹುದು. ಇದು you alert, ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಳಿ. ಇವತ್ತಿನ ಗ್ರೌಂಡ್ ರಿಪೋರ್ಟ್ ಜೊತೆಗೆ ಕ್ಯಾಮರಾ ಪರ್ಸನ್ ಆದರ್ಶ್ ಹಾಗೂ ಮೇಘ್ನಾ. ಇದು you alert. ನಾನು ತೇಜಸ್ವಿನಿ ಕೋಟ್ಯಾನ್. ನೋಡ್ತಾ ಇರಿ you plus TV.